ಜಾಮಿಯಾ ಮಸೀದಿಯಲ್ಲಿ ಅರ್ಥಪೂರ್ಣವಾಗಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ನಿವೃತ್ತ ಸೈನಿಕರಿಗೆ ಹಾಗೂ ಹಿರಿಯರಿಗೆ ಮಸೀದಿ ವತಿಯಿಂದ ಸನ್ಮಾನ. ಚಿಂತಾಮಣಿ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಲ್ಲಿ ಸಮಿತಿ ವತಿಯಿಂದ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಮೂನ್ಸ್ಟಾರ್ ಗೌಸ್ ಪಾಷಾ ಮತ್ತು ಹಜರತ್ ಮೌಲಾನಾ ಸಾದಿಕ್ ಸೇರಿದಂತೆ ಹಿರಿಯ ಮುಸ್ಲಿಂ ಮುಖಂಡರು, ಮಸೀದಿ ಮುಖ್ಯಸ್ಥರು ಧ್ವಜಾರೋಹಣ ನೆರವೇರಿಸಿ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಲಾಯಿತು. ನಂತರ ನಿವೃತ್ತ ಸೈನಿಕರಿಗೆ, ಹಿರಿಯರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿದರು. ಮೂನ್ ಸ್ಟಾರ್ ಗೌಸ್ ಪಾಷಾರವರು ತಾಲೂಕಿನ ಜನತೆಗೆ ಶುಭಾಶಯ ಕೋರಿ ಮಾತನಾಡಿದ ಅವರು, ಸಾವಿರಾರು ಜನರ ತ್ಯಾಗ ಬಲಿದಾನಗಳ ಫಲವಾಗಿ ಇಂದು ನಾವು ಸ್ವಾತಂತ್ರ್ಯದ ಸವಿಯುಣ್ಣುತ್ತಿದ್ದೇವೆ. ಪ್ರಾಣದ ಹಂಗು ತೊರೆದು ದಾಸ್ಯದ ಸಂಕೋಲೆಯಿಂದ ದೇಶವನ್ನು ಬಿಡುಗಡೆಗೊಳಿಸಲು ಹೋರಾಡಿದ ಎಲ್ಲ ಮಹಾನ್ ಚೇತನಗಳಿಗೂ ಗೌರವಪೂರ್ವಕ ನಮನ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಸೀದಿಯ ಉಪಾಧ್ಯಕ್ಷ ಸಮೀವುಲ್ಲಾ, ಕಾರ್ಯದರ್ಶಿ ಮೊಹಮ್ಮದ್ ಇನಾಯತುಲ್ಲಾ, ಖಜಾಂಚಿ ಶೇಖ್ ಸಾದಿಕ್ ರಿಜ್ವಿ, ಡಾಕ್ಟರ್ ಅಲ್ತಾಫ್ ಪಾಷಾ, ಮುಜೀರ್ ಅಹಮದ್, ಅಕ್ಮಲ್ ಖಾನ್, ಪರ್ವೇಜ್ ಅಹಮದ್, ಅಕ್ರಮ್ ಪಾಷಾ, ಜಮೀರುಲ್ಲಾ ಖಾನ್, ಸೈಯದ್ ಮೌಲಾ, ಸೈಯದ್ ಟಿಪ್ಪು, ಸಿಕಂದರ್ ಬಾಬು, ಅಕ್ರಮ್ ಖಾನ್, ಮಾಲಿಕ್ ಪಾಷಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಆದಂಥದ್ದು. ನಾವು ಇಷ್ಟೊಂದು ನೆಮ್ಮದಿಯಿಂದ ಜೀವನ ಮಾಡ್ತೀವಿ ಅಂದ್ರೆ ಸಾವಿರಾರು ಜನ ಬಲಿದಾನ ಕೊಟ್ಟಿದ್ದಾರೆ. ಅವರನ್ನು ನೆನೆಸುತ್ತಾ, ಉದಾಹರಣೆಗೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಪ್ರಾರಂಭವಾದಂತಹ ಸ್ವಾತಂತ್ರ್ಯ ದಿನಾಚರಣೆ, ನೂರ ಐವತ್ತೇಳು ಜನ ಸಾಧು ಸಂತರನ್ನು ಒಂದೇ ದಿನ ಸಾಯಿಸಿರ್ತಾರೆ ನಮ್ಮ ಬ್ರಿಟಿಷರು. ಅನ್- ಅಲ್ಲಿಂದ ಪ್ರಾರಂಭವಾಗಿ ಜಲಿಯನ್ವಾಲಾ ಬಾಗ್.
ಇಪ್ಪತ್ತೆರಡು ದಿವಸ ಒಂದು ದಿವಸ ಒಂದು ಇನ್ಸಿಡೆಂಟ್ ನಡೀತದೆ, ಒಂದು ಸಿಚುವೇಶನ್ ನಡೀತದೆ. ಮಹಾತ್ಮ ಗಾಂಧೀಜಿಯವರು ಲಾ ಓದ್ಕೊಂಡು ಬ್ಯಾರಿಸ್ಟರ್ ಮಾಡಕ್ಕೆ ಆಫ್ರಿಕಾ ಹೋಗ್ತಾ ಇದ್ರೆ ರೈಲಿಂದ, ಆ ಬ್ರಿಟಿಷ್ ರೈಲಿಂದ ಆಚೆ ತಳ್ಳಿಬಿಡ್ತಾರೆ.
ಎಷ್ಟೋ ಕಷ್ಟಗಳನ್ನು ಅನುಭವಿಸಿದ್ರು ಮಹಾತ್ಮ ಗಾಂಧೀಜಿಯವರು. ಅವರ ಜೊತೆಗೆ ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ನೆಹರೂಜಿ ಬೇಕಾದಷ್ಟು ಜನ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿ ಸ್ವತಂತ್ರ ತರೋದಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ. ಅದರಲ್ಲಿ ಮುಸಲ್ಮಾನ್ ಬಾಂಧವರು ಬೇಕಾದಷ್ಟು ಜನ ಇದ್ದಾರೆ. ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಹಾನ್ ಭಾವರು ಬೇಕಾದಷ್ಟಿದ್ದಾರೆ. ಆಸಿಫುಲ್ಲಾ ಖಾನ್, ಬೇಗಂ ಹಜರತ್ ಮಹಲ್, ಅಬಾದಿ ಬೇಗಂ, ಅಬ್ದುಲ್ ಗಫಾರ್, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಬದರುದ್ದೀನ್ ಜಯೋದಿ, ಬಾಬು ಸಾಹೇಬ್ ಬಕರ್ ಜಾಫರ್, ಬೇಗಂ ಹಜರತ್ ಮಹಲ್, ಅಯತುಲ್ಲಾ ಖಾನ್, ಬೇಕಾದ ಜನ, ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸರ್ ನೆಹರು. ನಮಗೆ ಸ್ವತಂತ್ರ ಬಂದಾಗ ಮಹಾತ್ಮ ಗಾಂಧೀಜಿಯವರು ಜೈಲಿನಲ್ಲಿದ್ದರು. ಮಹಾತ್ಮ ನೆಹರೂಗೆ ಹದಿನಾರು ವರ್ಷ ವಯಸ್ಸು, ಓದ್ತಾ ಇದ್ರು ಅವರು. ಅವಾಗ ಮಹಾತ್ಮ ಗಾಂಧಿ ಆರ್ಡರ್ ಮಾಡಿದ್ರು ನೆಹರೂಗೆ, ನೋಡಪ್ಪ ಇವತ್ತು ಫಿಟ್ ಇಂಡಿಯಾ ಚಳವಳಿ ಮಾಡಿದ್ದೇವೆ, ಭಾರತ ದೇಶದ ಕೊಡುಗೆ ಅಂತ ಹೇಳಿದ್ದೇವೆ, ಬ್ರಿಟಿಷರು ಹೊರಟೋಗ್ತಾ ಇದ್ದಾರೆ, ಕೆಂಪುಕೋಟೆ ಮೇಲೆ ಬಂದು ನೀನು ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಅಂತ ಹೇಳಿ ಹೇಳಿ ನೆಹರೂಜಿಗೆ.
जनाब सदर जामिया मस्जिद जनाब गौस साहब और इनायतुल्लाह साहब सेक्रेटरी और दीगर इक़्तिदार पर जो है हजरात और आम लोग यहाँ पर हैं, मैं उनको इस बात की मुबारकबादी देता हूँ। इस साल जो chintamani के अंदर ये वाक़या है, आज अनोखा वाक़या है। मैं उम्मीद करता हूँ इसी तरह से हर साल अयूम आज़ादी मनाने की कोशिश करें। और जो भी है इस वक्त मैं बहुत खुश हूँ कि ये मंजर देखकर जो पहली मरतबा chintamani की तारीख के अंदर वाक़या हुआ है। दूसरा वाक़या, यूम आज़ादी के लिए जिन लोगों ने कुर्बानियाँ दी हैं उनके नाम बता दूँ तो घंटे घंटे लग जाएंगे। इस वक्त मेरी तबीयत बहुत नासाज है, डॉक्टर की इजाज़त भी नहीं कहीं पर जाकर मैं तकरीर करने की, मैं माफ़ी चाहता हूँ। सिर्फ एक वाक़या बयान करके अपने इस जुमलों को ख़त्म करना चाहता हूँ। जो लाल बाग का लाहौर का वाक़या है, उस वक्त पर ऐलान हुआ कि आज़ादी के लिए जद्दोजहद करें। उस वक्त पर दो लाख आदमी लाहौर के जोलान बाग में आए और उनको अंग्रेजी हुकूमत में बिखेरने के लिए बहुत कोशिश की, नहीं, कुछ नहीं चला। उस वक्त पर एक अंग्रेज कमांडर था, उसने फायरिंग का आर्डर दे दिया तो हजारों की तादाद में लोग जोलान बाग में शहीद हुए। बड़ी बेदर्दी।
Enjoy evergreen melodious songs from over the
Mahatma Gandhi के, जवाहरलाल नेहरू के, जाकिर हुसैन के, A P J Abdul Kalam के।
Enjoy evergreen melodious songs from over the
Mahatma Gandhi के, जवाहरलाल नेहरू के, जाकिर हुसैन के, A P J Abdul Kalam के।
ಹಬ್ಬ ಆಚರಣೆ ಮಾಡೋದಕ್ಕೆ ಇದೇ ತರ ಗುಂಪು ಸೇರಿದ್ರೆ ಪೂರ್ತಿ ಗುಂಪು ಒಬ್ಬರಿದ್ರೆ ಸಾಯಿಸಿದ್ರು ಪಂಜಾಬ್ನಲ್ಲಿ. ಅಂತದನ್ನೆಲ್ಲ ಎದುರಿಸಿಕೊಂಡು ನಮ್ಮ ಪೂರ್ವಿಕರೆಲ್ಲರೂ ಹೆಸರುಗಳು ಹೇಳಿದ್ರೆ ಮಿತಿ ಇಲ್ಲ. ಆ ತಂದೆ ಕಣ್ಣೆದುರುಗಡೆ ಮಗನ ಸಾಯಿಸ್ತಾರೆ, ಮಗ ಮಕ್ಕಳ ಕಣ್ಣೆದುರಲ್ಲಿ ತಂದನ. ನಮ್ಮ ಈ ಒಂದು ದಿನ ನಾವು ಆಚರಿಸ್ತಾ ಇದ್ದೀವಿ ಅಂದ್ರೆ ಅಂತ ಪುಣ್ಯಾತ್ಮರನ್ನು ನೆನೆಸುತ್ತಾ ಈ ಒಂದು ಶುಭ ಗಳಿಗೆಯಲ್ಲಿ ಇನ್ನೊಂದು ಹೇಳೋದಂದ್ರೆ ನಲವತ್ತೇಳಕ್ಕೆ ಸ್ವಾತಂತ್ರ್ಯ ಬಂತು, ಅಲ್ಲಿಗೆ ಮುಗಿಲಿಲ್ಲ. ಸ್ವತಂತ್ರ ಬಂದ ಮೇಲೆ ಹದಿನಾಲ್ಕು ವರ್ಷಗಳ ಕಾಲ ಹದಿನಾಲ್ಕು ವರ್ಷಗಳ ಕಾಲ ಗೋವಾ ನಮ್ಮ ಹ್ಯಾಂಡ್ ಓವರ್ ಇರಲಿಲ್ಲ. ಸ್ವತಂತ್ರ ಬಂದ ನಂತರ ಹದಿನಾಲ್ಕು ವರ್ಷಗಳ ಮುಗಿದ ಮೇಲೆ ಗೋವಾ ನಮ್ಮ ಕೈಗೆ ಬಂದು ಪೋರ್ಚುಗೀಸರ ಅಂಡರ್ನಲ್ಲಿತ್ತು. ಇಂಥವೆಲ್ಲನೂ ಎಷ್ಟೋ ಜನರು ಆ ಗೋವಾ ನಮ್ಮ ಕೈವಶ ಆದ ವಶಕ್ಕೆ ತಗೋಬೇಕಾದ್ರೆ ಭಾಗವಹಿಸಿದಂತ ರಹಮತುಲ್ಲಾ ಅಂತ ಅವ್ರ ಹೆಸರು.
ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ನನ್ನ ಅನಿಸ್ತದೆ, ಇಲ್ಲಿ ನೋಡಿ ಮಸೀದಿ ಮುಂದ್ಗಡೆ ನಿಜವಾಗ್ಲೂ ಕೂಡ ದೆಹಲಿಯಲ್ಲಿ ಕೆಂಪುಕೋಟೆಯಲ್ಲಿ ರಾಷ್ಟ್ರಧ್ವಜ ಹಾರಿಸಿದ್ದಾರೆ ಬೆಳಗ್ಗೆ. ಅದಕ್ಕಿಂತ ಮಿಗಿಲಾಗಿ ನಮ್ದು ಹೆಚ್ಚಿನ ವಿಶೇಷ ರೀತಿಯಲ್ಲಿ ಎಲ್ಲ ಮುಸಲ್ಮಾನ್ ಬಾಂಧವರು ಸೇರ್ಕೊಂಡು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸ ನಿಜವಾಗ್ಲೂ ಕೂಡ ಬಹಳ ಸಂತೋಷವಾಗಿರ್ತಕ್ಕಂಥ, ಸಂತೋಷದಾಯಕವಾಗಿರ್ತಕ್ಕಂಥ ಕೆಲಸ ಅಂತ ನನ್ಗೆ ಅನಿಸ್ತದೆ. ಇದು ನಮಗೆ ಇವತ್ತು ವಿಶೇಷ ಏನಪ್ಪಾ ಅಂದ್ರೆ, ಸ್ವಾತಂತ್ರ್ಯ ಹೇಗೆ ಬಂತು, ಎಲ್ಲಿಂದ ಬಂತು, ಹೇಗ್ ಬಂತು, ಯಾರಿಂದ ಬಂತು ಅಂತಕ್ಕಂಥ ಪ್ರಶ್ನೆಗಳನ್ನ ನಾವು ಹಾಕೋಬೇಕಾಗುತ್ತೆ. ಅಷ್ಟು ಸಲೀಸಾಗಿ ನಮ್ಗೆ ಸ್ವಾತಂತ್ರ್ಯ ಸಿಗ್ಲಿಲ್ಲ. ಮಹಾತ್ಮ ಗಾಂಧೀಜಿಯವರು ಸುಮಾರು ಇನ್ನೂರು ವರ್ಷಗಳ ಕಾಲ ಬ್ರಿಟಿಷ್ನವರು ನಮ್ಮ ಭಾರತ ದೇಶದಲ್ಲಿ ಬಂದು ಆಳ್ವಿಕೆ ಮಾಡಿ ನಮ್ಮಲ್ಲಿರ್ತಕ್ಕಂಥ ಸಂಪತ್ತು ಎಲ್ಲ, ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಬಂಗಾರ ಬಂಗಾರ ಬೆಳ್ಳಿ ಸಂಪತ್ತು ಬೇಕಾದಷ್ಟಿದೆ. ಈ ಸಂಪತ್ತನ್ನು ವ್ಯಾಪಾರ ಮಾಡಕ್ ಬಂದು ದೋಚ್ಕೊಂಡು ಹೋಗೋದಕ್ಕೆ ಬಂದು ನಮ್ಮನ್ನ ನಮ್ಮನ್ನ ನಮ್ಮ ಮೇಲೆ ಆಳ್ವಿಕೆ ಮಾಡಬೇಕು ಅಂತೇಳಿ ದಬ್ಬಾಳಿಕೆ ಮಾಡಿ ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರು ಒಂದು ಗುಂಪನ್ನು ಕಟ್ಟಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅನೇಕ ಸತ್ಯಾಗ್ರಹಗಳು, ಅನೇಕ ಚಳವಳಿಗಳು. ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ಇಪ್ಪತ್ತು ಎರಡು ದಿವಸ ಉಪ್ಪಿನ ಸತ್ಯಾಗ್ರಹ ಮಾಡಿದ್ರು ತ್ರಿವೇಣಿ ಸಂಗಮದಲ್ಲಿ. ಏನು ಆಹಾರ, ಏನು ಸೇವಿಸೆ, ಬರೀ ನೀರು ಕುಡ್ಕೊಂಡು ಉಪ್ಪಿನ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ
ನಗರ ಮತ್ತು ತಾಲೂಕಿನಾದ್ಯಂತ ನಾಗರಿಕರಲ್ಲಿ ಎಪ್ಪತ್ತೇಳನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಾನು ಹೇಳೋ ಬಯಸೋದೇನೆಂದ್ರೆ, ಇಡೀ ನಮ್ಮ ಭಾರತ ದೇಶದ ಹಬ್ಬ ಇದು. ಇದರಲ್ಲಿ ಜಾತಿ ಇಲ್ಲ, ಭೇದ ಇಲ್ಲ, ಭಾವ ಇಲ್ಲ. ನಾವೆಲ್ಲರೂ ಸೇರಿ ಈ ದೇಶವನ್ನು ಕಟ್ಟಿದ್ದೀವಿ. ಸೊ ಅದರಿಂದ ಒಂದೇ ತಾಯಿ ಮಕ್ಕಳು ನಾವು. ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಫೆಸ್ಟಿವಲ್ ಯಾವ್ದಾದ್ರು ಆಗುತ್ತೆ ಅಂದ್ರೆ ಅದು ಸ್ವಾತಂತ್ರ್ಯ ದಿನಾಚರಣೆ ಫೆಸ್ಟಿವಲ್. ಯಾಕೆ ಹೇಳಕ್ ಬಯಸ್ತೀನಿ ಅಂದ್ರೆ, ಇದರಲ್ಲಿ ಆ ಪಂಗಡ ಈ ಪಂಗಡ, ಆ ಜಾತಿ ಈ ಜಾತಿ, ಆ ಭೇದ ಭಾವ ಈ ಭೇದ ಭಾವ ಏನೂ ಇಲ್ಲ. ನಾವೆಲ್ಲ ಒಂದೇ. ನಾವೆಲ್ಲರೂ ಈ ದೇಶಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿ, ಯಾವುದೇ ಜಾತಿಯವರು ಈ ದೇಶಕ್ಕೆ ಪ್ರಾಣ ತ್ಯಾಗ ಮಾಡ್ತೀರಾ ಇಲ್ಲ. ಪ್ರತಿಯೊಬ್ಬರು, ಪ್ರತಿ ಜಾತಿಯವರು, ಪ್ರತಿ ಒಂದು ಮಾನವ ಕುಲದ
ಜನ ಈ ದೇಶಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿ ನಮ್ಮನ್ನ ಸ್ವಾತಂತ್ರ್ಯ ದಿನಾಚರಣೆ ಮಾಡಕ್ಕೆ, ಒಂದು ಹಬ್ಬ ಥರ ಮಾಡಕ್ಕೆ ನಮ್ಮನ್ನ ಬಿಟ್ಟಿದ್ದಾರೆ. ಈ ಬ್ರಿಟಿಷರು ಆಳ್ವಿಕೆಯಲ್ಲಿ ಅವರು ಹೇಳ್ದಂಗೆ ನಾವು ನಡಿಬೇಕಾಗಿತ್ತು. ಇವತ್ತು ಈ ನಮ್ಮ ಎಪ್ಪತ್ತೇಳು ವರ್ಷದಲ್ಲಿ ಏನು ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗಿದೆ. ಸೊ ಇದು ನಮ್ಮನ್ನ ಪ್ರಾಣಗಳನ್ನು ಅವರ ಪ್ರಾಣ ದಾನ ಮಾಡಿ, ಪ್ರಾಣ ತ್ಯಾಗ ಮಾಡಿ ಕೊಟ್ಟಿರುವಂತ ಭಾರತ ದೇಶ ಇದು. ಸೊ ಇದಕ್ಕೆ ಪ್ರತಿಯೊಬ್ಬರು ನಮ್ಮ ಭಾರತ ದೇಶದಲ್ಲಿರೋ ನಾಗರಿಕರು ಇದನ್ನ ಹಬ್ಬ ರೀತಿಯಲ್ಲಿ ಆಚರಣೆ ಮಾಡಬೇಕಂತ ನಾನು ಪ್ರತಿಯೊಂದು ಮಾನವ ಕುಲದ ನಮ್ಮ ಭಾರತೀಯರನ್ನ ಕೋರ್ಕೊಳ್ತೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ ಕಿ ಜೈ.
ಧನ್ಯವಾದಗಳು ಸರ್. ನಗರ ಮತ್ತು ತಾಲೂಕಿನ ಸಮಸ್ತ ಚಿಂತಾಮಣಿ ನಗರ ಮತ್ತು ತಾಲೂಕಿನ ಸಮಸ್ತ ಚಿಂತಾಮಣಿ ನಾಗರಿಕರಲ್ಲಿ ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಎಪ್ಪತ್ತೇಳನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಇವತ್ತು ಆಚರಿಸಲಾಗಿದೆ. ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಇಡೀ ದೇಶಕ್ಕೆ, ಮಾನವ ಕುಲಕ್ಕೆ, ಈ ನಮ್ಮ ಭಾರತ ದೇಶಕ್ಕೆ ಇದೊಂದು ದೊಡ್ಡ ಹಬ್ಬ ಆಗಿದೆ. ಇದರಲ್ಲಿ ಯಾವುದೇ ಜಾತಿ ಭೇದ ಭಾವ ಏನು ಇಲ್ದಿರ ನಮ್ಮ ಹಿರಿಯರು ಅವರ ಪ್ರಾಣಗಳನ್ನು ತ್ಯಾಗ ಮಾಡಿ, ಅವರ ಜೀವಗಳನ್ನು ತ್ಯಾಗ ಮಾಡಿ ನಮ್ಮನ್ನು ಈ ಭಾರತ ದೇಶದಲ್ಲಿ ಸ್ವತಂತ್ರವಾಗಿ ಬದುಕೋದಕ್ಕೆ ಮಾರ್ಗವನ್ನು ಸೂಚಿಸಿದ್ದಾರೆ. ಸೊ ಇದಿರಿ ಅದರಿಂದ ನಮ್ಮ ಹಿರಿಯ ನಮ್ಮ ಭಾರತ ದೇಶವನ್ನು ಪ್ರಾಣ ತ್ಯಾಗ ಮಾಡಿರುವಂಥ ನಾಗರಿಕರಿಗೆ ಜಾಮಿಯಾ ಮಸೀದಿ ವತಿಯಿಂದ ವಂದನೆಗಳನ್ನು ಅರ್ಪಿಸ್ತಾ ಇಡೀ ಚಿಂತಾಮಣಿ ತಾಲೂಕಿಗೆ ಎಪ್ಪತ್ತೇಳನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಶುಭಾಶಯಗಳನ್ನು ಕೋರ್ತಾ ಜೈ ಹಿಂದ್, ಜೈ ಭಾರತ ಮಾತೆ.
ಮಾಜಿ ನಗರಸಭೆ ಸದಸ್ಯರು ಲಪಾಟ್ ಸಿಂಗಣ್ಣವರು ದಯವಿಟ್ಟು ವೇದಿಕೆಗೆ ಬರಬೇಕು. ಶಿವಣ್ಣವರು ಲಪಾಟ್ ಸಿಂಗಣ್ಣ ಮೇಲೆ.